ಈ ಮರ್ಡರ್ ಆಗಿರುವಂಥದ್ದು ರಘು ಅಂತ, ದೊಡ್ಡಬಳ್ಳಾಪುರ ನಗರ ತ್ಯಾಗರಾಜ ಕಾಲೋನಿಯಲ್ಲಿದ್ದಾರೆ. 38 ವರ್ಷ. ಕಳೆದ 6-7 ವರ್ಷದಿಂದ ಬೆಳಗಾಮಲ್ಲಿ ಒಂದು ಖಾನಾವಳಿ ಹೋಟೆಲ್ ಇಟ್ಕೊಂಡು ಅಲ್ಲೇ ಒಂದು ಹುಡುಗಿನ ಲವ್ ಮಾಡಿ ಮದುವೆ ಮಾಡ್ಕೊಂಡು ಅಲ್ಲೇ ವಾಸ ಇದ್ದಾನೆ. ಒಂದು ವಾರದ ಹಿಂದೆ ಬಂದಿದ್ದಾನೆ ಅಂತ ಮಾಹಿತಿ ಇದೆ. ಈ ಹಿಂದೆ ಒಂದಿಬ್ಬರ ಜೊತೆ ಗಲಾಟೆ ಮಾಡಿಕೊಂಡು ಒಂದು ಕೇಸ್ ಎನ್ಕೌಂಟರ್ ಆಗಿ ಅವ್ರನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಸಾಯಂಕಾಲ ಒಂದು 6 ಗಂಟೆಗೆ ಅವ್ರ ತಾಯಿಗೆ ನಾನು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗಿ ಬರ್ತೀನಿ ಅಂತ ಹೇಳಿ ಬಂದಿದ್ದಾನೆ. ಅವ್ರ ಜೊತೆಲಿದ್ದಂಥ ಫ್ರೆಂಡ್ಸು ಅವರು ಯಾರು ಈಗ ಕಂಡು ಬರ್ತಾ ಇಲ್ಲ. ಅದ್ರ ಮೇಲೆ ತನಿಖೆ ನಡೀತಾ ಇದೆ. ಆ ಡೀಟೇಲ್ಸ್ ಸಿಕ್ಕಿದ ನಂತರ ಗೊತ್ತಾಗ್ತದೆ.
ಯಾವ ರೀತಿ ಮರ್ಡರ್ ಮಾಡಿದ್ದಾರೆ ಸರ್?
ಅವರು ತಿವಿದು ಮಾಡಿದ್ದಾರೆ, ಕಲ್ಲೊಂದು ಎತ್ತಾಕಿದ್ದಾರೆ. ಆಲ್ಕೋಹಾಲಿಕ್ ಡ್ರಂಕನ್ ಸ್ಟೇಜ್ ಅಲ್ಲಿ ಕಂಪ್ಲೀಟ್ ಜಾಸ್ತಿ ಕುಡಿದಿದ್ದಾರೆ. ತಲೆ ಮೇಲೆ ಕಲ್ಲು ಎತ್ತಾಕಿದ್ದಾರೆ. ಅದು ಅವ್ರ ಫ್ರೆಂಡ್ಸ್ ಸಿಕ್ಕಿದ ಮೇಲೆ ತನಿಖಾಂಶ ಗೊತ್ತಾಗ್ತದೆ.
ಮೇಲ್ನೋಟಕ್ಕೆ ಸ್ಥಳೀಯ ಫ್ರೆಂಡ್ಸ್ ಮಾಡಿರೋದಾ ಇಲ್ಲ ಬೇರೆ?
ಅದು ಮೇಲ್ನೋಟಕ್ಕೆ ಹಂಗ್ ಕಾಣಿಸ್ತಾ ಇದೆ. ಅವನ್ನ ಈಗಾಗಲೇ ತಂಡ ರಚನೆ ಮಾಡಿದ್ವಿ. ಅವ್ರ ಪತ್ತೆ ಆದ ತಕ್ಷಣ ಗೊತ್ತಾಗ್ತದೆ. ತನಿಖೆ ಮುಂದುವರಿಯುತ್ತೆ.
ಈತನ ಹಿನ್ನೆಲೆ ಏನಾದ್ರು ರೌಡಿ ಶೀಟರ್ ಏನಾದ್ರು ಇತ್ತಾ ಸರ್?
ಈ ರೌಡಿ ಶೀಟ್ ಏನಿಲ್ಲ, ಸಣ್ಣ ಒಂದು ಘಟನೆ, ಒಂದು ಸಿಂಪಲ್ ಹರ್ಟ್ ಕೇಸ್ ಒಂದು ಆಗಿತ್ತು. ಈಗ ಯಾವುದೋ ಆಕ್ಟಿವಿಟಿ ಇರ್ಲಿಲ್ಲ ಕಳೆದ 10 ವರ್ಷದಿಂದ ಅಂತ ಹೇಳ್ತಿದ್ದಾರೆ. ಚೆಕ್ ಮಾಡ್ತೀವಿ.
Thank you.
ಸ್ನೇಹಿತರೆ, ಇಲ್ಲಿ ಜವಳಿ ಕಾಂಪ್ಲೆಕ್ಸ್ ಮುಂಭಾಗ ದೊಡ್ಡಬಳ್ಳಾಪುರದ್ದು ರಘು ಅಂತೆ, ಯಾರೋ ಬುಲೆಟ್ ರಘು ಅಂತೆ. ನಿನ್ನೆ ನೋಡಿ, ಇಲ್ಲಿ ಇನ್ನ ಬ್ಲಡ್ ಇನ್ನ ಅದೇ ರೀತಿಯಲ್ಲೇ ಇದೆ.